ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಪಿ ಎಂ ಕಿಸಾನ್ ಯೋಜನೆ ಹಣ ಸುಮಾರು ಏಳು ಲಕ್ಷ ರೈತರಿಗೆ ಅವರ ಒಂದು ಬ್ಯಾಂಕ್ ಖಾತೆಗೆ ಹಣ ಬರಲ್ಲ. ಒಂದು ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಈಗ ಹೊಸ ಲಿಸ್ಟ್ ಅನ್ನ ಪ್ರಕಟ ಮಾಡಿದ್ದಾರೆ. ಆ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಹೆಸರಿತ್ತಂದ್ರೆ ಮಾತ್ರ ನಿಮಗೆ ಹಣ ಬರತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ. ಸುಮಾರು ಏಳು ಲಕ್ಷ ರೈತರಿಗೆ ಈಗಾಗಲೇ ಲಿಸ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಮತ್ತೆ ಈ ಒಂದು ಪಿ ಎಂ ಕಿಸಾನ್ ಯೋಜನೆ ಇಪ್ಪತ್ತನೇ ಕಂತು ಯಾವಾಗ ಬರತ್ತೆ ಏನು ಅಂತ ಅಂತ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಈಗಾಗಲೇ ವಿಡಿಯೋ ಕೂಡ ನೋಡಿರ್ಬೋದು. ಒಂದ್ಸಾರಿ ನೋಡಿಲ್ಲ ಅಂದ್ರೆ ಐ ಕಾರ್ಡ್ನಲ್ಲಿ ಹಾಕಿರ್ತೇನೆ ಅಥವಾ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಈಗ ಮಾತಾಡ್ತಾ ಇರೋದು ಏಳು ಲಕ್ಷ ರೈತರಿಗೆ ಯಾಕೆ ಬರಲ್ಲ, ಏನ್ ತಪ್ಪು ಮಾಡಿದ್ದಾರೆ ಮತ್ತೆ ಏನ್ ತಪ್ಪು ಮಾಡಿದ್ದಾರೆ ಅದನ್ನ ಸರಿಪಡಿಸ್ಕೋಬೇಕು, ಅದನ್ನೇ ತಿಳಿಸ್ಕೊಡ್ತಾನೆ. ಇದರಲ್ಲಿ ಕೂಡ ನಿಮ್ಮ ಹೆಸರಾಗಿರ್ಬೋದು, ರೈತರ ಹೆಸರು ಆಗೇ ಆಗಿರತ್ತೆ. ಒಂದ್ಸಾರಿ ಕೊನೆತನಕ ನೋಡಿ ವಿಡಿಯೋ, ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಅವರು ತಿಳಿಸ್ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಏಳು ಲಕ್ಷ ಯಾಕೆ ರದ್ದು ಮಾಡಿದ್ದಾರೆ ಅಪ್ಲಿಕೇಶನ್ ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಭಾರತ ಸರ್ಕಾರದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರೈತರಿಗೆ ನೇರ ಹಣಕಾಸು ಸಹಾಯ ನೀಡುತ್ತಿರುವ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯು ಈ ಒಂದು ಲಾಭವನ್ನ ಎಲ್ಲ ಒಂದು ರೈತರು ಪಡ್ಕೋತಾ ಇದ್ದಾರೆ. ಆದ್ರೆ ಕೆಲವೊಂದು ರೈತರು ಕರ್ನಾಟಕ ರಾಜ್ಯದಲ್ಲೇನೆ ಸುಮಾರು ಏಳು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ರೈತರು ಈಗ ಅನರ್ಹ ಪಟ್ಟಿ ಅಂತ ಅವರೊಂದು ಆ ಏನು ಅರ್ಜಿ ಸಲ್ಲಿಸಿದಾರಲ್ಲ ಅವರೊಂದು ಲಿಸ್ಟ್ ಇಂದ ಹೆಸರನ್ನ ತೆಗೆದು ಹಾಕಿದ್ದಾರೆ ಅನರ್ಹ ಪಟ್ಟಿ ಅಂತ ಹೇಳಿ. ಬಿ ಪಿ ಎಲ್ ರೇಷನ್ ಕಾರ್ಡ್ದಲ್ಲಿ ಯಾವ ರೀತಿ ತೆಗಿತಿದಾರಲ್ಲ ಅದೇ ರೀತಿಯಾಗಿ ನಿಮ್ಮ ಹೆಸರು ಕೂಡ ತೆಗೆದು ಹಾಕಿದ್ದಾರೆ. ಯಾಕಂದ್ರೆ ಅವ್ರಿಗೆ ಕೆಲವೊಂದು ರೂಲ್ಸ್ ಕಂಡೀಷನ್ ಕೊಟ್ಟಿರ್ತಾರೆ, ಎಲ್ಲ ಫಾಲೋ ಮಾಡಬೇಕು. ಇನ್ನು ಕೇಂದ್ರ ಸಚಿವಾಲಯ ಅಧಿಕೃತ ಮಾಹಿತಿ ಏನ್ ತಿಳಿಸ್ಕೊಟ್ಟಿದೆ ಒಂದ್ಸಾರಿ ನೋಡಿ. ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಏನು ಎರಡ್ ಸಾವಿರದ ಇಪ್ಪತ್ತರಿಂದ ಈ ಒಂದು ಯೋಜನೆ ಸ್ಟಾರ್ಟ್ ಮಾಡಿತ್ತಲ್ಲ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಏಳು ಲಕ್ಷದ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತು ರೈತರನ್ನ ಅವರನ್ನ ಡಿಸ್ಮಿಸ್ ಮಾಡಿದ್ದಾರೆ, ತೆಗೆದು ಹಾಕಿದ್ದಾರೆ. ಯಾಕಂದ್ರೆ ರೈತರು ಖಾತೆಗಳ ಸ್ಥಗಿತಗೊಳಿಸಲಾಗಿದೆ, ಅಂದ್ರೆ ಬಂದ್ ಮಾಡಿಬಿಟ್ಟಿದ್ದಾರೆ ಅವರು ಸಂಪೂರ್ಣವಾಗಿ. ಕಂತುವಾರ ಹೊರಗೆ ಹೊರಗು ಉಳಿದಂತ ರೈತರು ಮತ್ತು ಅವರೇ ಪಾವತಿಯಾದ ಹಣದ ಸಂಖ್ಯಾಂಶ ಹೀಗಿದೆ. ಅಂದ್ರೆ ಐದನೇ ಕಂತಿನಿಂದ ಎರಡ್ ಸಾವಿರದ ಇಪ್ಪತ್ತರಿಂದ ಏಪ್ರಿಲ್ ಜುಲೈ ರಿಂದ ಸುಮಾರು ಎಷ್ಟು ಪಾವತಿ ಆಗೈತೆ ನೋಡಿ, ಅವರಿಗೆ ಎಷ್ಟು ಹೋಗಿದೆ ಹಣ, ಒಂದು ಪಾಯಿಂಟು ಒಂದು ಸಾವಿರದ ಮೂವತ್ತ್ಮೂರು ಕೋಟಿದಷ್ಟು ಅವ್ರಿಗೆ ಹೋಗಿರತ್ತೆ. ಎಷ್ಟಂದ್ರೆ ಐವತ್ತೊಂದು ಲಕ್ಷದ ನಲವತ್ನಾಲ್ಕು ಲಕ್ಷ ರೈತರಿಗೆ. ಇದು ಪಾಯಿಂಟ್ ನಂಬರ್ ಒಂದು. ಪಾಯಿಂಟ್ ನಂಬರ್ ಎರಡು, ನಿಮ್ಮೊಂದು ಆರನೇ ಕಂತು ಇಪ್ಪ ಎರಡ್ ಸಾವಿರದ ಇಪ್ಪತ್ತರಿಂದ ಆಗಸ್ಟ್ ಮತ್ತು ನವೆಂಬರ್ ತಿಂಗಳಿಂದ ಒಂದು ಸಾವಿರದ ಅರವತ್ತೊಂದು ಕೋಟಿ ಅವ್ರ ಖಾತೆಗೆ ಹೋಗಿರತ್ತೆ. ಸುಮಾರು ಎರಡು ಅರವತ್ ಐವತ್ತೆರಡು ಲಕ್ಷ ರೈತರಿಗೆ ಕರ್ನಾಟಕದಲ್ಲಿ. ಅದರ ಬಳಿಕ ಹತ್ತೊಂಬತ್ತನೇ ಕಂತು ಇಪ್ಪತ್ತೈದು ಡಿಸೆಂಬರ್ದಿಂದ ಮಾರ್ಚ್ವರೆಗೆ ಇದು ರಿಲೀಸ್ ಮಾಡಿದ್ದಾರೆ. ಇದು ನಿಮ್ಗೆ ಗೊತ್ತಿರತ್ತೆ. ಇಲ್ಲಿ ಎಂಟುನೂರ ತೊಂಬತ್ತೇಳು ಕೋಟಿ ಅವ್ರ ಖಾತೆಗೆ ಹೋಗಿರತ್ತೆ ನಲವತ್ತ್ಮೂರು ಲಕ್ಷ ರೈತರಿಗೆ. ಅದ್ರ ಬಳಿಕ ಖಾತೆದಾರರ ರದ್ದಾಗಲ ಪ್ರಮುಖ ಕಾರಣಗಳು ನೋಡಿ ಏನೇನು ತಿಳಿಸ್ಕೊಟ್ಟಿದ್ದಾರೆ ಒಂದ್ಸರಿ ಕಾರಣ ಎಲ್ಲ ತಿಳ್ಕೊಬೇಕಾಗತ್ತೆ. ಇದರಿಂದ ಅರ್ಹ ರೈತರು ತೊಂದರೆ ನೋಡಿ ಏನೇನಾಗಿದೆ ಅಂತೇಳಿ.
ಮೊದಲಿಗೆ ಕಾರಣ ನೋಡಿ, ಇ ಕೆ ವೈ ಸಿ ಮಾಡದೇ ಇರೋದು ಮೊದಲನೇ ಕಾರಣ. ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಆಧಾರ ತೆರಿಗೆ ಪಾವತಿ ವರ್ಷಕ್ಕೆ ಎರಡು ಪಾಯಿಂಟ್ ಐದು ಅದಕ್ಕಿಂತ ಹೆಚ್ಚು ಆದಾಯವನ್ನ ಪಿ ಎಂ ಕಿಸಾನ್ ಪ್ರೋತ್ಸಾಹ ಧನಕ್ಕೆ ಸಿಗದ ಕೃಷಿ ಹೊರಗ ವ್ಯಾಪಾರ ಅಥವಾ ಉದ್ಯೋಗ ಇದ್ದರೂ ಯೋಜನೆ ಅನ ಅರ್ಹರಲ್ಲ. ಅಂದ್ರೆ ಈಗ ನೀವು ಎರಡು ಪಾಯಿಂಟ್ ಐದು ಲಕ್ಷ ನಿಮ್ಮ ಒಂದು ವಾರ್ಷಿಕ ಆದಾಯ ಇರತ್ತೆ, ಕುಟುಂಬದ ಆದಾಯ ಅದಕ್ಕಿಂತ ಜಾಸ್ತಿ ಇತ್ತಂದ್ರೆ ನಿಮಗೆ ಇದಕ್ಕೆ ಅರ್ಹರಿರೋದಲ್ಲ. ಮತ್ತು ವ್ಯಾಪಾರ ಮಾಡಬಾರ್ದು, ಬೇರೆ ಯಾವುದೇ ಕೆಲಸ ಮಾಡಬಾರ್ದು, ಇದು ಕೊಟ್ಟಿದ್ದಾರೆ. ಆಧಾರ್ ಜೋಡಣೆ ಇಲ್ಲದ ನಿಮ್ಮೊಂದು ಫೋನೇ ಆಗ್ಬೋದು, ಅದನ್ನು ಕೊಟ್ಟಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ನೌಕರಸ್ಥರು, ಈಗ ನೌಕರಸ್ಥರು ಇರ್ತೀರಾ, ಆದ್ರೂ ಕೂಡ ಈ ಒಂದು ಪಿ ಎಂ ಕಿಸಾನ್ ಹಣ ಪಡಿತಾ ಇರ್ತೀರ, ಅವರನ್ನ ಡಿಸ್ಮಿಸ್ ಮಾಡಿದ್ದಾರೆ, ತೆಗೆದು ಹಾಕಿದ್ದಾರೆ. ಅದ್ರ ಬಳಿಕ ನಿಮ್ಮೊಂದು ಸರಿಯಾದ ಭೂಮಿಯ ದಾಖಲೆ ಇಲ್ಲದಿರುವುದು, ಅಂದ್ರೆ ನಿಮ್ಮ ಒಂದು ತಂದೆ ತಾಯಿ ಹೆಸರಲ್ಲಿ ಇರತ್ತೆ, ಆದರೆ ನಿಮ್ಮ ಹೆಸರಲ್ಲಿ ಮಾಡ್ಕೊಂಡಿಲ್ಲ, ಆದ್ರೆ ನಿಮ್ಮ ಹೆಸರಿಗೆ ಹಣ ಬರತ್ತೆ ಅಂತ ಒಂದು ಎಲ್ಲ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ಕೊಂಡು ಹಣ ನಿಮ್ಮ ಒಂದು ಲಿಸ್ಟ್ ಇಂದ ತೆಗೆದು ಹಾಕಿದ್ದಾರೆ. ಇದರಿಂದ ಅರ್ಹ ರೈತರು ತೊಂದರೆ ಏನೇನು ಅನುಭವಿಸ್ತಿದ್ದಾರೆ ಅಂದ್ರೆ, ಈಗ ಹಲವಾರು ಅರ್ಹ ರೈತರು ಈ ಕೆ ವೈ ಸಿನ ಲಿಂಕ್ ಸಮಸ್ಯೆಗಳಿಂದ ಆ, ಬಳಲುತ್ತಿದ್ದಾರೆ, ಪಡೆಯೋದಕ್ಕೆ ಆಗ್ತಾ ಇಲ್ಲ. ಅದ್ರ ಬಳಿಕ ಆದಾಯ ತೆರಿಗೆ ದಾಖಲೆ ಇಲ್ಲದ ಸಹ ಕೆಲ ಬಾರಿ ತಪ್ಪಾಗಿ ಹೊರಡಿಸಲಾಗಿದೆ. ಒಂದ್ಸರಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಸರಿ ಮಾಡಿಸ್ಕೊಳ್ಳಿ, ನಿಮ್ಮ ಒಂದು ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ, ಡಾಕ್ಯುಮೆಂಟ್ಸ್ ಸರಿ ಮಾಡಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಏನಾದ್ರು ಸರ್ಕಾರ ನೌಕರಸ್ಥರಿತ್ತಂದ್ರೆ ನಿಮಗೆ ಹಣ ಬರಲ್ಲ, ಇದೊಂದು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಅದ್ರ ಬಳಿಕ ಮುಂದಿನ ಪ್ರೊಸೆಸಿಂಗ್ ಏನೇನು ತಿಳಿಸ್ಕೊಟ್ಟಿದ್ದಾರೆ ನೋಡಿ. ಎಲ್ಲ ತಪ್ಪು ಮಾಹಿತಿ ಏನು ಸಲ್ಲಿಸಿರ್ತಾರ ಅರ್ಜಿ ಸಲ್ಲಿಸೋ ಸಮಯದಲ್ಲಿ ಆ ಎಲ್ಲ ತಪ್ಪು ಮಾಹಿತಿಗಳನ್ನ ಸರಿ ಮಾಡಿಸ್ಕೊಳ್ಳಿ. ಇದೊಂದು ಹೇಳ್ತಾ ಇರೋದು ರೈತರಿಗೆ. ಈ ಎದ್ರ ಸಲುವಾಗಿ ಈ ಎಲ್ಲ ಏಳು ಲಕ್ಷ ಎದ್ರ ಸಲುವಾಗಿ ಬ್ಯಾನ್ ಮಾಡಿದಾರೆ ಅಂದ್ರೆ ನಿಮ್ಮ ಒಂದು ಆ, ಪಟ್ಟಿಯಿಂದ ತೆಗೆದು ಹಾಕಿದಾರೆ ಅಂದ್ರೆ ಇದೇ ಕಾರಣಕ್ಕಾಗಿ ಹಲವಾರು ರೈತರು ತಪ್ಪು ಮಾಡ್ತಾರೆ, ಆದ್ರೆ ನಿಮ್ಗೆ ಗೊತ್ತೇ ಇರೋದಿಲ್ಲ. ಆದಷ್ಟು ಅದನ್ನ ಸರಿ ಮಾಡಿಸ್ಕೊಳ್ಳಿ. ಏಳು ಪಾಯಿಂಟ್ ಹತ್ತೊಂಬತ್ತು ಸಾವಿರ ಕಡಿಮೆ ಆಯ್ತಾ, ಏಳು ಲಕ್ಷದ ಹತ್ತೊಂಬತ್ತು ಸಾವಿರದಷ್ಟು ಪಟ್ಟಿಯಿಂದ ತೆಗೆದು ಹಾಕಿದ್ದಾರೆ ಕರ್ನಾಟಕ ರಾಜ್ಯದಲ್ಲೇ. ಇರೋರು ಸುಮಾರು ಐವತ್ತಾರು ಲಕ್ಷನೋ ಅಥವಾ ಅರವತ್ತ್ಮೂರು ಲಕ್ಷ ರೈತರಿದ್ದಾರೆ ಕರ್ನಾಟಕದಲ್ಲಿ. ಅದನ್ನೆಲ್ಲ ತೆಗೆದು ಹಾಕಿದ್ದಾರೆ. ಅವ್ರಿಗೆ ಮಾತ್ರ ಬರತ್ತೆ, ಉಳಿದಂಥ ರೈತರಿಗೆ ಬರೋದಿಲ್ಲ. ಯಾಕಂದ್ರೆ ಅವ್ರು ಅರ್ಜಿನ ಸಲ್ಲಿಸಲ್ಲ. ಅರ್ಜಿ ಸಲ್ಲಿಸಿ ಆದಷ್ಟು ಅದ್ರ ಬಗ್ಗೆ ಅರ್ಜಿ ಸಲ್ಲಿಸುವಂಥ ಪ್ರೊಸೆಸಿಂಗ್ ಬಂದೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂದ್ರೆ ನಿಮಗೋಸ್ಕರ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. comment ತಿಳಿಸಿ.